ಸರ್, ಈ ಹಿಂದೆ 2020-21ನೇ ಸಾಲಿನಲ್ಲಿ ಈ ಒಂದು Mysuru ನಗರದಲ್ಲಿ ಇರುವಂತಹ ಸರ್ವೆ ನಂಬರ್ 130/3 ಕಸಬಾ ಹೋಬಳಿ, ತಟ್ಕಳ್ಳಿ ಗ್ರಾಮ, Mysuru, ಇಲ್ಲಿ ಕಟ್ಟಿರುವಂತಹ ಸಾರಾ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದ ಸುತ್ತ ಇದ್ದಂತಹ ಪ್ರಾಧಿಕಾರದ ಆಸ್ತಿಯನ್ನು ಒತ್ತುವರಿ ಮಾಡಿದ್ದಾರೆ ಎಂಬುದಾಗಿ, ಹಾಗೂ ಮತ್ತು ವಾಣಿಜ್ಯ ಉದ್ದೇಶಕ್ಕೆ ಭೂ ಪರಿವರ್ತನೆ ಆದೇಶ ಮಾಡಿಕೊಂಡಿಲ್ಲ ಅಂತ ಹೇಳಿ ನಾವು ದೂರು ಕೊಟ್ಟಿದ್ವಿ. ಈ ಪ್ರಕರಣದಲ್ಲಿ ಅಂದು ಸರ್ಕಾರಕ್ಕೆ ದೂರು ಕೊಡ್ತೀವಿ, ಪ್ಲಸ್ ಅದ್ರ ಜೊತೆಗೆ ರೀಜನಲ್ ಕಮಿಷನರಿಗೂ RC ಅವರಿಗೂ ಸಹ ದೂರು ಕೊಡ್ತೀವಿ. RC ಅವರು ಇಲ್ಲಿ ಒಂದೊಂದು ತನಿಖೆ ಮಾಡಿಬಿಟ್ಟು RC ಅವರಿಗೆ ದೂರು ಕೊಡ್ತೀವಿ, ಸಾರಾ ಮಹೇಶ್ವರು ದೂರು ಕೊಡ್ತಾರೆ. ಏನು ನಾನು ಯಾವುದೇ ರೀತಿ ಅಕ್ರಮ ಮಾಡಿಲ್ಲ, ಯಾವುದೇ ರೀತಿ ಒತ್ತುವರಿ ಮಾಡಿಲ್ಲ, ಯಾವುದೇ ರೀತಿಯಲ್ಲಿ ಕಾನೂನು ಬಾಹಿರವಾಗಿ ಕಟ್ಟಡ ಕಟ್ಟಿಲ್ಲ, ಆ ಥರ ಏನಾದ್ರು ದೃಢವಾದರೆ ನಾನು 24 ಗಂಟೆ ನಾನು ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಈ ಪ್ರಕರಣಕ್ಕೆ ನಾನು ಹೇಳೋದಾದರೆ, ಅಂದು ನಾನು ಕೊಟ್ಟಂತಹ ದೂರಿನ ಆಧಾರದ ಮೇಲೆ ನಾನೇನು ಒತ್ತುವರಿ ಆಗಿರೋದು ಪ್ಲಸ್ ಅಕ್ರಮ ಕಟ್ಟಡ ಅಂದರೆ ವಾಣಿಜ್ಯ ಉದ್ದೇಶಕ್ಕೆ ಆಗಿಲ್ಲ, ವಸತಿಗಾಗಿದೆ ಇದು ಅಂತ ನನ್ನ ವಾದ ಇತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಮಾಡಿ ಇವರೇನು ಮಾಡ್ತಾರೆ, ಯಾವುದೂ ಅಕ್ರಮ ಆಗಿಲ್ಲ ಅನ್ನೋದು ಒಂದು ಇದನ್ನು ಬಂದು ದೂರು ಸರ್ಕಾರಕ್ಕೆ ವರದಿ ಕೊಡ್ತಾರೆ 2022ರಲ್ಲಿ ಬಗಾದಿ ಗೌತಮ್. ಮತ್ತು ಈ ಪ್ರಕರಣದಲ್ಲಿ ಒತ್ತುವರಿ ಆಗಿದ್ದು ದೃಢ ಆಗುತ್ತೆ. ಒತ್ತುವರಿ ಆಗಿರೋಂತಹ ನಿವೇಶನಗಳನ್ನ ಏನು ಮಾಡ್ತಾರೆ, ಅವರ ಏನು ಸಾರಾ ಚೌಟ್ರಿಯವರು ಕಲ್ಯಾಣ ಮಂಟಪ ಕಟ್ಟಬೇಕಾದ್ರೆ ಆ ಒಂದು ಪ್ರಾಧಿಕಾರದ ಆಸ್ತಿಯನ್ನು ಒತ್ತುವರಿ ಮಾಡಿ ಕಟ್ಟಿರ್ತಾರಲ್ಲ, ಅದು ಒತ್ತುವರಿ ಆಗಿರೋ ದೃಢ ಆದಾಗ ತನಿಖಾ ಹಂತದಲ್ಲಿ ಇರಬೇಕಾದ್ರೆ ಸಾರಾ ಮಹೇಶ್ ಅವರಿಗೆ ಏನು ಮಾಡ್ತಾರೆ, ಈ ಇಂತಹ ಈ ನಟೇಶ್ ಒಬ್ಬ ಅಂತ ಭ್ರಷ್ಟ, ಈ ಮುಡಾ ಪ್ರಾಧಿಕಾರದ ಏನು ಭ್ರಷ್ಟಾಚಾರದಲ್ಲಿ ಬಹುಮುಖ್ಯ ಪಾತ್ರ ವಹಿಸಿರುವಂತಹ ನಟೇಶ ಆ ಒಂದು ತನಿಖಾ ಹಂತದಲ್ಲಿ ಇರಬೇಕಾದ್ರೆ ಒತ್ತುವರಿ ಆಗಿದ್ದಂತಹ ಜಾಗಗಳನ್ನೇ ಆಕ್ಷನ್ಗೆ ಒಳಪಡಿಸ್ಬಿಟ್ಟು ಎಷ್ಟು ಒತ್ತುವರಿ ಆಗಿರುತ್ತೆ, ಚೌಟ್ರಿ ಒಳಗಡೆ ಎಷ್ಟು ಜಾಗನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಪ್ರಾಧಿಕಾರದ ಆಸ್ತಿನ ಅಂತೇಳಿ ಅಷ್ಟೇ ಜಾಗನ ಕಟ್ ಮಾಡಿ ಕಟ್ ಮಾಡಿ ಹರಾಜಿನಲ್ಲಿ ಅದೇ ಸಾರಾ ಮಹೇಶ್ ಅವರ ಪತ್ನಿಯ ತಂಗಿಯ ಗಂಡನ ಹೆಸರಿಗೆ 2 ನಿವೇಶನಗಳು ಕೊಡಿಸ್ಕೊಡ್ತಾನೆ ಹರಾಜು, ಬಹಿರಂಗ ಹರಾಜಲ್ಲಿ. ಅದೇ ರೀತಿ ಅವರ ಅತ್ತೆ ಹೆಂಡತಿಯ ತಾಯಿಯವರ ಹೆಸರಿನಲ್ಲಿ 2 ನಿವೇಶನಗಳನ್ನ ಕಟ್ ಮಾಡಿ ಕೊಡಿಸ್ತಾರೆ. ಅದು ಒಂದು ಅಕ್ರಮ ಆಯಿತು. ಆ ಒಂದು ತನಿಖಾ ಹಂತದಲ್ಲಿ ಇರಬೇಕಾದ್ರೆ ಅದನ್ನು ಮುಚ್ಚಿಟ್ಟು ಅವನಿಗೆ ಅನುಕೂಲ ಮಾಡಿಕೊಡೋಕು, ಸಾರಾ ಮಹೇಶ್ ಅವರಿಗೆ ಒತ್ತುವರಿ ಮಾಡಿಲ್ಲ ಅಂತ ಕ್ಲೀನ್ ಚಿಟ್ ಕೊಡಲಿಕ್ಕೋಸ್ಕರನೇ ಅವರು ಆ ಒಂದು ನಿವೇಶನಗಳು ಕಟ್ ಮಾಡಿ ಅವರಿಗೆ ಹರಾಜಲ್ಲಿ ಕೊಡಿಸ್ತಾರೆ. ಅದು 2 ತಪ್ಪು. ಇನ್ನೊಂದು ವಸತಿ ಉದ್ದೇಶಕ್ಕೆ ಅಂತ ಹೇಳ್ಬಿಟ್ಟು ಇವರು ಭೂ ಪರಿವರ್ತನೆ ಆದೇಶ ಮಾಡ್ಕೊಂಡಿರ್ತಾರೆ. ವಸತಿ ಉದ್ದೇಶಕ್ಕೆ ಆದಮೇಲೆ ಏಕನಿವೇಶನ ವಸತಿಗಾಗುತ್ತೆ. ಅದಾದ ಮೇಲೆ ಏಕನಿವೇಶನ ನಕ್ಷೆ ಆದಮೇಲೆ ವಸತಿಗೋಸ್ಕರ ಖಾತಾ ದಾಖಲು ಮಾಡ್ತಾರೆ ಪ್ರಾಧಿಕಾರದಲ್ಲಿ. ಅದು ಹಂತದ ಪ್ರೊಸೀಜರ್ ಆಗಿರುತ್ತೆ. ಅದಾದ ನಂತರ ವಸತಿ ಉದ್ದೇಶಕ್ಕೆ ಇವರು ಆ 2 ಎಕರೆ 15 ಕುಂಟೆ ಏನು ಜಮೀನಿತ್ತಲ್ಲ 133/3 ದಟ್ಕಳಿನಲ್ಲಿ, ಅದನ್ನು ವಸತಿಗೆ ಉಪಯೋಗಿಸಲ್ಲ ಅವರು.
ಅದ್ರ ಬದಲಾಗಿ ಏನು ಮಾಡ್ತಾರೆ ಅಂದರೆ ಮತ್ತೆ ಸರ್ಕಾರಕ್ಕೆ ಪ್ರಾಧಿಕಾರಕ್ಕೆ ಅರ್ಜಿ ಕೊಟ್ಬಿಟ್ಟು ನಾನು ವಾಣಿಜ್ಯ ಉದ್ದೇಶಕ್ಕೆ ಉಪಯೋಗಿಸ್ತೀನಿ, ವಾಣಿಜ್ಯಕ್ಕೆ ಬದಲಾವಣೆ ಕೊಡಿ, ಅಂದರೆ ಕಮರ್ಷಿಯಲಿ ಬದಲಾವಣೆ ಮಾಡಿಕೊಡಿ ಅಂತ ಅರ್ಜಿ ಕೊಡ್ತಾರೆ. ಕೊಟ್ಟಾಗ ಏನಾಗುತ್ತೆ, ಪೇಪರ್ ನೋಟಿಫಿಕೇಷನ್ ಆಗುತ್ತೆ. ಪೇಪರ್ ನೋಟಿಫಿಕೇಷನ್ ಆಗೋದು ತಂಟೆ ತಕರಾರು ಬರಲಿಲ್ಲ. ಅದಾದ ನಂತರ ಏನಾಯ್ತಾರೆ, ಪ್ರಾಧಿಕಾರದಲ್ಲಿ ಸಭೆಗೆ ತರ್ತಾರೆ. ಸಭೆಗೆ ತಂದು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಾರೆ. ಸಲ್ಲಿಸಬೇಕಾದಾಗೆ ಒಂದು ಪೇಪರ್ ನೋಟಿಫಿಕೇಷನ್ ಒಂದು ವಿಸ್ತೀರ್ಣ ಇರುತ್ತೆ, ಮತ್ತು ಅದ್ರ ಜೊತೆಗೆ ಅಲ್ಲಿ ರೆಕಮೆಂಡ್ ಮಾಡಿದ ಒಂದು ವಿಸ್ತೀರ್ಣ ಇರುತ್ತೆ. ಅದಕ್ಕೆ ಕ್ಲಾರಿಫಿಕೇಷನು ನಮ್ಮ ನಗರಾಭಿವೃದ್ಧಿ ಇಲಾಖೆಯಿಂದ ಪತ್ರ ಬರೀತಾರೆ ಪ್ರಾಧಿಕಾರಕ್ಕೆ. ಯಾವಾಗ ಏನು ಹೇಳ್ತಾರೆ, ಮುಂದೆ ರಸ್ತೆಗೋಸ್ಕರ ಹೋಗಿರೋ ಜಾಗವನ್ನು ಹೊರತುಪಡಿಸಿ ಇಷ್ಟು ಜಾಗನ ಕನ್ಸಿಡರ್ ಮಾಡಿ ಅಂತ ಇವರು ಶಿಫಾರಸು ಮತ್ತೆ ಕಳಿಸ್ಕೊಡ್ತಾರೆ. ಅಂದರೆ ಮುಂದೆ ಪ್ರಾಧಿಕಾರದ ಮುಂದೆ ರಸ್ತೆಗೆ ಉಪಯೋಗಿಸಿದಂಥ ಏನು ಸರ್ವಿಸ್ ರಸ್ತೆಗೆ ಉಪಯೋಗಿಸೋ ಜಾಗನ ಹೊರತುಪಡಿಸಿ ಇವರು ಕಲ್ಯಾಣ ಮಂಟಪಕ್ಕೆ ವಸತಿ ಉದ್ದೇಶದಿಂದ ವಾಣಿಜ್ಯ ಉದ್ದೇಶಕ್ಕೆ ಬದಲಾವಣೆ ಮಾಡೋಕ್ಕೆ ರೆಕಮೆಂಡೇಷನ್ ಹೋಗುತ್ತೆ. ಅದೇ ಪ್ರಕಾರ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ವಾಣಿಜ್ಯ ಉದ್ದೇಶಕ್ಕೆ ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಮಾಡಲಿಕ್ಕೋಸ್ಕರ ಅನುಮತಿ ಕೊಡ್ತದೆ. ಅಂದರೆ ಆ ಅನುಮತಿ ಕೊಟ್ಟಾದ ಮೇಲೆ ಕೂಡ ಆ್ಯಕ್ಟ್ ಕರ್ನಾಟಕ ನಗರಾಭಿವೃದ್ಧಿ ಕಾಯ್ದೆಯ ಪ್ರಕಾರ ಇಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬಂದು ಆ ಒಂದು ಮತ್ತೆ ಇಲ್ಲಿ ಅರ್ಜಿ ಕೊಟ್ಟು ವಸತಿ ಆ ಒಂದು ಆದೇಶ ಸರ್ಕಾರದ ಆದೇಶನ ಇಲ್ಲಿ ತಂದು ಮತ್ತೆ ವಸತಿಯಿಂದ ವಾಣಿಜ್ಯಕ್ಕೆ ಇವರೇನು ಮಾಡಬೇಕು, ಮತ್ತೆ ಇಲ್ಲಿ ಭೂ ಪರಿವರ್ತನೆ ಭೂ ಉಪಯೋಗ ಬದಲಾವಣೆಗೆ ಒಂದು ಅರ್ಜಿ ಹಾಕಬೇಕಾಗತ್ತೆ. ಹಾಕಿ ಅದಾದ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಏನು ಹಿಂದೆ ಜಿಲ್ಲಾಧಿಕಾರಿಗಳು ಭೂ ಪರಿವರ್ತನೆ ಆದೇಶ ವಸತಿಗೆ ಮಾಡಿರ್ತಾರಲ್ವ, ವಾಣಿಜ್ಯ ಉದ್ದೇಶಕ್ಕೆ ಮತ್ತು ಭೂ ಪರಿವರ್ತನೆ ಆದೇಶ ಆಗಬೇಕಾಗತ್ತೆ. ಅದನ್ನು ಮಾಡಿಸಲ್ಲ. ಇಲ್ಲಿ ಏಕನಿವೇಶನ ನಕ್ಷೆ ಏನು ವಸತಿಗಿರುತ್ತಲ್ವ ಅದೇ ನಕ್ಷೆಯನ್ನೇ ಉಪಯೋಗಿಸಿ, ಅದೇ ಏಕನಿವೇಶ ನಕ್ಷೆ ಮತ್ತು ಅದೇ ಏಕ ವಸತಿ ಖಾತೆ ಇತ್ತಲ್ಲ ಆ ಖಾತೆಯನ್ನೇ ಉಪಯೋಗಿಸಿ ಇವ್ರೇನು ಮಾಡ್ತಾರೆ, ಇಲ್ಲಿ ಏಕನಿವೇಶ ನಕ್ಷೆ ವಸತಿಯಿಂದ ವಾಣಿಜ್ಯಕ್ಕೆ ಬದಲಾವಣೆಯನ್ನು ಅಲ್ಲೂ ಮಾಡ್ಕೊಳ್ಳಲ್ಲ. ಎರಡು ಲೋಪ ಅಲ್ಲಾಗುತ್ತೆ. ಡೈರೆಕ್ಟಾಗಿ ಇವ್ರು ಏನು ಮಾಡ್ತಾರೆ, ಖಾತೆನೂ ಆಗಲ್ಲ, ವಾಣಿಜ್ಯ ಖಾತೆನೂ ಆಗಲ್ಲ. ಡೈರೆಕ್ಟಾಗಿ ವಸತಿ ಖಾತೆ ಇದ್ದಿದ್ದು ವಸತಿ ಏಕನಿವೇಶ ನಕ್ಷೆ ಇದ್ದಿದ್ದೇ ಪ್ರಾಧಿಕಾರದ ಸಭೆಯಲ್ಲಿ ಇಟ್ಟುಬಿಟ್ಟು ವಾಣಿಜ್ಯ ಕಲ್ಯಾಣ ಮಂಟಪನ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಲ್ಯಾಣ ಮಂಟಪಕ್ಕೆ ಒಂದು ನಕ್ಷೆ ಅನುಮೋದನೆ ಕಟ್ಟಡ ನಕ್ಷೆ ಅನುಮೋದನೆ ತಗೊಂಬಿಡ್ತಾರೆ. ಅಷ್ಟು ಲೋಪ ಆಗಿದೆ. ಆ ಲೋಪ ಆಗಿರೋದು ನಾನು ಈ ಹಿಂದೆನೇ 2021ರಲ್ಲೇ ನಾನು ಹೇಳಿದ್ದು, ದೂರು ಕೊಟ್ಟಲ್ಲಿ ಹೇಳಿರಬೇಕಾದ್ರೆ ಅದನ್ನೆಲ್ಲ ಮುಚ್ಚಿಟ್ಟು ಭೂ ಅಕ್ರಮದಲ್ಲಿ ಭಾಗಿಯಾದಿದ್ದಂಥ ಸಾರಾ ಮಹೇಶ ಅವರ ಪತ್ನಿ ಈ ಒಂದು ಅಕ್ರಮನ ಮುಚ್ಚಾಕ್ಲಿಕ್ಕೋಸ್ಕರ ಅಂದಿದ್ದಂತಹ ಬಗಾದಿ ಗೌತಮ್ ಹಾಗೂ ನಟೇಶ ಮತ್ತು ಇನ್ನಿದಂಥ ಅಧಿಕಾರಿಗಳೆಲ್ಲರೂ ಸೇರಿ ಈ ಅಕ್ರಮನ ಏನು ಸಾರಾ ಮಹೇಶ್ ಅವರಿಗೆ ಕ್ಲೀನ್ ಚಿಟ್ ಕೊಡಲಿಕ್ಕೋಸ್ಕರನೇ ಇವರೇನು ಮಾಡ್ತಾರೆ, ಇದೆಲ್ಲ ಅಕ್ರಮ ಆಗಿರೋದ ಲೋಪ ಆಗಿರೋದನ್ನ ಮುಚ್ಚಿಟ್ಟು ಮತ್ತು ಸರ್ಕಾರಕ್ಕೆ 2028ರಲ್ಲಿ ಆಗಸ್ಟ್ ತಿಂಗಳಲ್ಲಿ ವರದಿ ಕೊಡ್ತಾರೆ. ಇದು ಸಾರಾ ಚೌಟ್ರಿಯೋದು ಏನು ಒತ್ತುವರಿ ಅಂತ ಹೇಳ್ತಾ ಇದ್ದಾರಲ್ಲ, ಒತ್ತುವರಿನ ಖಾಸಗಿ ಜಮೀನು ಖಾಸಗಿ ನಿವೇಶನ ಒತ್ತುವರಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಪ್ರಾಧಿಕಾರದ ಆಸ್ತಿ ಒತ್ತುವರಿ ಆದಮೇಲೆ ಹರಾಜಿಗೆ ಹಾಕಿ ಆದಮೇಲೆ ಖಾಸಗಿ ಆಗೇ ಆಗುತ್ತೆ. ತನಿಖಾ ಹಂತದಲ್ಲಿ ಸರ್ಕಾರ ತನಿಖೆ ಮಾಡೋಕ್ಕೆ ಒತ್ತುವರಿ ಬಗ್ಗೆ ಒತ್ತುವರಿ ಆಗೈತೆ ಅಂತ ಹೇಳಿದ ಮೇಲೆ ಆಕ್ಷನಲ್ಲಿ ಕೊಡೋ ಅಂಥದ್ದು ಏನಿತ್ತು ಇವನಿಗೆ ನಟೇಶನ್ಗೆ? ಅದು ವಾಟ್ಸಪ್ಪಲ್ಲಿ ಅವನು ಚಾಟ್ ಮಾಡಿದ್ದಾನೆ ಅಧಿಕಾರಿಗಳ ಜೊತೆ, ಇಂತಿಷ್ಟ ಸರ್ವೆ ನಂಬರ್, ಇಂತಿಷ್ಟ ಸೈಟ್ ನಂಬರ್ಗಳನ್ನ ಇಷ್ಟು ಆಕಾರವಾಗಿ ಕತ್ತರಿಸಿ ಅದನ್ನು ಸ್ಕೆಚ್ ಮಾಡ್ಕೊಂಬನ್ನಿ ಅಂತ ಅವನೇ ಸಹ ಗೈಡ್ ಮಾಡಿದ. ನನ್ನ ವಾಟ್ಸಪ್ ಚಾಟು ಸಹ ನನ್ನ ಹತ್ರ ಇದೆ. ಹೀಗಾಗಿ ಸಾರಾ ಮಹೇಶ್ ಏನು ಹಿಂದೆ ಇದೇ ರೀಜನಲ್ ಕಮಿಷನ್ ರಾಜ್ಯ ಕಚೇರಿ ಎದುರುಗಡೆ ಒಂದು ಚಾಲೆಂಜ್ ಮಾಡಿದರು. ಏನಂತ, ನಾನು 1 ಇಂಚು ಜಾಗವನ್ನು ಪ್ರಾಧಿಕಾರದ ಆಸ್ತಿನ ಒತ್ತುವರಿ ಮಾಡಿಲ್ಲ, ಹಾಗೂ ಮತ್ತು ಪ್ರಾಧಿಕಾರಕ್ಕೆ ಯಾವುದೇ ನಷ್ಟ ಆಗೋ ರೀತಿಯಲ್ಲಿ ಏನು ಮಾಡಿಲ್ಲ, ಪ್ಲಸ್ ಅದ್ರ ಜೊತೆಗೆ ಅಕ್ರಮವಾಗಿ ನಾನು ಕಟ್ಟಿಲ್ಲ, ಕಾನೂನುಬದ್ಧವಾಗಿ ಕಟ್ಟಿದ್ದೀನಿ. ಅದೇನಾದರೂ ಕಾನೂನುಬದ್ಧವಾಗಿ ಕಟ್ಟಿಲ್ಲ ಅಂತ ಏನಾದ್ರು ಪ್ರೂವ್ ಆದರೆ ನಾನು ರಾಜಕೀಯ ನಿವೃತ್ತಿ ಹೊಂದ್ತೀನಿ ಅಂತ ಸಾರಾ ಮಹೇಶ್ ಹೇಳಿದ್ರು.